ಹಾ ಹಾ ಇದಲ್ಲ ಇದಲ್ಲ.
ಇದು ನೀವು ಇಲ್ಲಿ ಆಡಾಕ್ ಬರ್ತೈತೆ ಅನ್ನೋದ್ಲೆ ಆಡೀರಿ. ಆಡಾಕ್ ಬರಂಗಿಲ್ಲ ಅಂದ್ರೆ ನೀವು ಒಟ್ಟ ಆಡ್ತಿರ್ಕಿಲ್ಲ. ಯಾರು ಬೇಡ್ರಿ, ಹೆಣ್ಣು ಕೈ ಮುಗಿದು ಹೇಳ್ತೀವಿ, ನಮ್ಮ ಊರಿಗೆ ಅವಮಾನ ಮಾಡ್ಬೇಡ್ರಿ, ನಿಮ್ಗೆ ನಾವು ಮಾಡಂಗಿಲ್ಲ. ನಿಯತ್ಲಿ ಆಡ್ರಿ, ಆಟ ಮುಗಿಸುನು. ಎಟ್ಟ ಇಲ್ಲ ಅಂದ್ರೆ ನೀವು ಹೋಗಾಡಿದ್ರ ಹೋಗ್ರಿ. ಎಟ್ಟ ಬರ್ರಿ ಬರ್ರಿ, ಅವ್ರ ಏನ್ ಹೇಳ್ತಾರೆ ಹೇಳ್ತಾರ. ನಮ್ಮ ಊರಿಗೆ ಯಾರು ಅವಮಾನ ಮಾಡುವಂಗಿಲ್ಲ. ಇಲ್ಲ ನಮ್ಮ ನೀರ್ಲು ಕೊಡಿಗೆ ಯಾರು ಅವಮಾನ ಮಾಡುವಂಗಿಲ್ಲ. ನಿಯತ್ಲಿ ಆಡ್ರಿ, ಇನ್ನ ಒಂದ್ ತಾಸಾಗ್ಲಿ ಎರಡ್ ತಾಸಾಗ್ಲಿ ಬಹುಮಾನ ಕೊಡ್ತೀವಿ ನಾವು, ಬೆಳ್ತನಕ ಆಗ್ಲಿ. ಆದ್ರೆ ಈ ರೀತಿ ನೀವು ಏನು ನಾವು ನಿಯತ್ಲಿ ಆಡಂಗಿಲ್ಲ, ನಾವ್ ಹೆಂಗಾರ ಅವಮಾನ ಮಾಡಿ ನಮ್ಮ ಊರಿಗೆ ಹೋಗಕ್ ಹೋಗ್ಬೇಡ್ರಿ. ಇದು ಎಟ್ಟಾಗ್ಲಿ ಎಲ್ಲ ಹಿಂಗ ಅಡ್ಡಾಡಿ ಅಡ್ಡಾಡಿ ಜಾಗ ಐತೆ ಅದು. ಬರ್ರಿ, ಅವ್ರು ಏನ್ ತೀರ್ಮಾನ ಮಾಡಿ ಹೇಳ್ತಾರೆ ಹೇಳ್ತಾರೆ. ಬರ್ರಿ. ಏ ನಮ್ಮ ಹುಡುಗರೆಲ್ಲ ಬರ್ಬೇಕ, ಏ ನಮ್ಮ ಹುಡುಗರೆಲ್ಲ ಬರ್ಬೇಕ, ಬರ್ರಿ. ಯಾವ ಮಾತಾಡೋಂಗಿಲ್ಲ. ಏ ನಮ್ಮ ಹುಡುಗರೆಲ್ಲ ಬರ್ಬೇಕೇನ್ರಿ? ನಾವ್ ನೇಟ್ಲಿ ಆಟ ಆಡಂಗಿಲ್ಲ ಅಂದ್ರೆ ಏನು ಊರಿಗೆ ಅದು ಅವಮಾನಲ್ಲ. ನೂರ್ ಊರಾಗ ನೂರ್ ಊರಾಗ ಬಂದಾರ ಇಲ್ಲಿ. ಅವ್ರ ಏನ್ ಹೇಳ್ತಾರೆ ಹೇಳ್ತಾರೆ ಬರ್ಲಿ. ಏನ ಆಡ್ತಂದ್ರ ನೇಟ್ಲಿ ಆಡ್ತಂದ್ರ ಆಡ್ಲಿ, ಹೋಗ್ಕಂದ್ರೆ ಹೋಗ್ಲಿ. ಡ್ರೈವರ್ಗಳು ಮಾತಾಡ್ಕೊಂಬಂದ ತೆಗಿರಾಯ್ತು ನಮ್ಮ ಹುಡುಗರು ಬರ್ರಿ ನೋಡ್ಲಿ. ಏ ನಮ್ಮ ಹುಡುಗರೆಲ್ಲ ಬರ್ಬೇಕ, ನಮ್ಮ ಹುಡುಗರೆಲ್ಲ ಬರ್ಬೇಕ, ನಮ್ ಕಮಿಟಿ ಹುಡುಗರೆಲ್ಲ ಬರ್ಬೇಕ. ಅಲ್ಲೇನ್ ಮತ್ತ ಬರ್ರಿ ಕಡೆ. ಏನು ನಮ್ಮ ಕಮಿಟಿ ಹುಡುಗರೆಲ್ಲ ಬರ್ಬೇಕು ಈ ಕಡೆ. ಏನ ಏ ತಮ್ಮ ನಮ್ಮ ಕಮಿಟಿ ಹುಡುಗರು ಬರ್ಬೇಕೆ? ಅಲ್ಯಾಕ ಹುಡುಗರು ಯಾರಕ್ಕ? ಏ ನಮ್ ಗ್ರಾಮಸ್ಥರು ಯಾರು ಮಾತಾಡ್ಬೇಡ್ರಿ. ಅವ್ರ ಏನ್ ಹೇಳ್ತಾರೋ ಬಂದ್ ಹೇಳಿ. ಯಾಕಂದ್ರೆ ಇದೇನು ನೋಡಪ್ಪ ಹುಡುಗಾರಿಕೆ ತಗದಲ್ಲದ. ಏನ್ ಇಟ್ಟೆಲ್ಲ ಮಂದಿ ನೂರು ಹಳ್ಳಿ ಮಂದಿ ಬಂದೈತಿ ಇಲ್ಲಿ. ಏನು ಎಷ್ಟ್ ಆಡ್ತೀರಿ ನಿಯತ್ಲಿ ಆಡ್ರಿ.
ಲೆವೆಲ್ ನೆಲಕರ ಇರ್ತಿ, ಲೆವೆಲ್ ನೆಲಕರ ಇರ್ತಿ, ನೀ ಬಂಡಾರ ಬಡ್ದ ಆಡ್ತು ಲೆವೆಲ್ ನೆಲಕರ್ತಿ, ಲೆವೆಲ್ ನೆಲಕರ್ತಿ ನೀನ ಇಂತ ಕುಣ್ಸಾಗಿ ಇಟ್ಕೇಸಿಂದ ಗಾಡಿ ನಾಶ ಮಾಡಿದ್ರೆ ಮೈಕ್ದಾಗ ನಮಗೂ ಮಾತಾಡಕ್ ಬರ್ತದ. ಆದ್ರೆ ಏನೈತೆ ಬೇಡನ ನಾವು ಈ ಊರಿಗೆ ಬಂದ್ರೆ ಬಹುಮಾನ ಲೆವೆಲ್ ನೆಲಕಡ
ಏನ ಇದ ನೋಡ್ರಿ. ಏ ಗಬ್ರಿ, ಏ ಏ ಸ್ವಾಮಿ ಯಾಕ ಎಲ್ಲಾರ ಯಾಕ ಏನ್ ನೋಡು, ಇದ ನಾವು ಫಸ್ಟ್ ಟೈಮ್ ಇಟ್ಟಿವಿ. ನಾ ಮೊದ್ಲ ಒಂದ ಮಾತು ಹೇಳೀನಿ, ನಮ್ಮ ಊರಿಗೂ ಅವಮಾನ ಆಗಬಾರ್ದು, ನಿಮಗೂ ಅವಮಾನ ಆಗಬಾರ್ದು, ನಿಮಗೂ ಅನ್ಯಾಯ ಆಗಬಾರ್ದು, ನಮಗೂ ಆಗಬಾರ್ದು. ಇನ್ನೊಂದ್ ಇಟ್ಟಿಲ್ಲ, ಇನ್ನೊಂದ್ ಸ್ವಲ್ಪ ನೋಡ್ರಿ, ಇನ್ಕದಾಗ ಆಡೇರಿ, ಇನ್ನೊಂದ್ ಚಂದಂಗ ಆಡ್ರಿ. ಏನ್ ಎಲ್ಲಾರು ಕೂಡ ನಿಮಗೂ ಮನುಷ್ಯ ಶಾಂತ ಆಕತಿ, ನಮಗೂ ಶಾಂತ ಆಕತಿ, ಎಲ್ಲಾರು ಚಂದಾಗಿರು. ನಾವು ಏನ್ ಇಟ್ಕೊಂಡ್ ನಮ್ ನಿಮ್ದು ಬಾಂಧವ್ಯ ಅಲ್ಲ, ಸುಳ್ಳ ಏನ ಬೆಳೆಸ್ಬೇಡ್ರಿ. ಮತ್ತ ಅಟ್ಟು ಮೀರಿ ಗಾಬ್ರಿ, ಏ ಅಟ್ಟು ಮೀರಿ, ಏ ಗಾಬ್ರಿ ಅಣ್ಣ, ಏ ಅದ್ ತೆಗ್ಗ ಆಗೈತೆ ಅಂದ್ರಿ ಅಂದ್ರ ನಿಮ್ ಟ್ರ್ಯಾಕ್ಟರ್ ನಾವು ರೈತರ ಮಕ್ಳು ಅದಿದ್ವಿ, ನಿಮ್ ಟ್ರ್ಯಾಕ್ಟರ್ ಹಾಳು ಮಾಡ್ರ ನಮಗೂ ಏನ ಇದಿಲ್ಲ. ಅದನ್ನ ಇಪ್ಪತ್ ಫೂಟ್ ಏನೈತಿ ಆ ಕಡೆ ಬಿಡ್ತೀವ, ಏನ್ ಒಂದ್ ಇಪ್ಪತ್ ಫೂಟ್ ಈ ಕಡೆ ಸರಸ್ತೀವಿ. ಹಾ ಹಂಗ್ ಮಾಡ್ರಿ. ಹಾ ಪೂರಾ ಮ್ಯಾಟ್ ಚೇಂಜ್ ಮಾಡಿದವ್ರ ನಿನ್ನೆ ಮ್ಯಾಟ್ ಐತಿ, ಆಡ್ಬರ್ರಿ. ಏನ ಈಗ ಹಗಲೇ ಆಗಿರ ಅಣ್ಣ, ಹಂಗಾರ ಹಿಂಗ್ ಮಾಡ್ರಿ. ಈಗ ಹಗಲೇ ಆಗಿದ್ರ ನಾವ ನಿಮಗ್ ಸೌಂಡ್ ಇದ್ದಿದ್ದ ನಾವ್ ಮಾಡಿಕೊಡ್ತೀವಿ. ನಮಗ್ ನಾಳೆ ಮುಂಜಾನೆ ಟೈಮ್ ಕೊಡ್ತೀರಿ? ಹಾ ಗಾಬ್ರಿ, ಏ ಗಾಬ್ರಿ ಗಾಬ್ರಿ, ಏ ಮುಂಜಾನೆ ಗಾಬ್ರಿ, ನೀವು ಮುಂಜಾನೆ ನೀವು ಗಾಬ್ರಿ, ನಾವ್ ಯಾರಿಗೂ ಅಣ್ಣ ನಾವ ಬಗ ಬಹುಮಾನ ನೋಡ್ರಿ, ನಾವು ರೊಕ್ಕ ಇಳ್ಸ್ಕೊಳಕ್ ರೊಕ್ಕ ಉಳ್ಸ್ಕೊಳಕ್ ಮಾತಾಡತ್ತಿಲ್ಲ. ನಾವ್ ಎಲ್ಲ ಲಿಂಗಾಚಾರ್ಯ ಜಾಗದಾಗ ಹೇಳ್ತೀವಿ. ನೂರೂರು ಮಂದಿ ಬಂದಾರು, ನಮ್ ಊರಿಗೂ ಅವಮಾನ ಆಗ್ಬಾರ್ದು. ಏನ ಏನ್ ಇಲ್ರಿ ಅಣ್ಣ, ಏ ಏ ಅಪ್ಪ ನೀವು ಅಭಿಮಾನ ಬಂದಾರಿ ಎಲ್ಲ ನಿಮ್ ತಲೆಯಾಗ ಅನಸ್ಬಾರ್ದು. ಹಾ ನೀವು ಏನಾಯ್ತಂದ್ರ ನೀವು ಲೇವಲ್ ಜಾಗನ ಬೇಕಂದ್ರ ಅಲ್ಲಿ ಗೋಡೌನ್ ಮುಂದೆ ನಮ್ ಜಾಗ ಐತಿ. ಇವತ್ತ ನಾಳೆ ಮುಂಜಾನೆ ನಮಗ ಆ ಈಗ ಆಡ್ದನ, ಈಗ ಕತ್ಲ ಹೆಂಗ್ ಮಾಡ್ರ, ಕತ್ಲ ಹೆಂಗ್ ಮಾಡುದು ಕಣ, ಮತ್ ಇಲ್ಲೇ ಸರಸ್ತು ಮಾಡ್ಲ, ಇಲ್ಲೇ ಇಪ್ಪತ್ ಫುಟ್ ಸರಸ್ತೀವ, ಅದನ್ನ ಬೇಡಿಸಿ ಸರಸ್ತೀವಪ್ಪ ಇಪ್ಪತ್ ಫುಟ. ಹೌದು ಇಲ್ಲ ಈ ಕಡೆ ಅಲ್ಲಪ್ಪ, ಈ ಕಡೆ ಸರಸ್ತಿಲ್ಲ ಅದನ್ನ ಈ ಕಡೆ. ಆ ಏನ ನೋಡಿದ್ವಿ ಈಗ ನಾವ ಈ ಕಡೆ ಇಪ್ಪತ್ ಫುಟ್ ಸರಸ್ತು. ದಯಮಾಡಿ ಅಣ್ಣಾರ, ನೀವೆಲ್ಲ ದೂರಿನವ್ರಲ್ಲ ಏನ? ಹಾ ದೂರಿನವ್ರಲ್ಲ ನೋಡ್ರಿ. ಆಡ್ರಿ, ಏನಕ್ಕಂದ್ರೆ ಗಾಡಿ ಆಡ್ರಿ, ಆಡ್ರಿ ಚಂದಂಗ ಆಡ್ರಿ. ಏನಂತಂದ್ರೆ ಆಡೋರ್ರಿ ಏನ್ ಈಗ ಮೊದಲ ಏನಾದ್ರು ತೆಗ್ಬೇಕಾಯ್ತಂದ್ರ ತೆಗ್ ಬಿಟ್ಟು ಬಿಟ್ಟು ಇಪ್ಪತ್ತು ಫುಟ್ ಸರಿಸ್ಕೊಡ್ತೀವಿ ಆರಂದಿ. ನಮಗ ನೇಟ್ಲಿ ಆಡಕ್ ಆಗಂಗಿಲ್ಲ, ನಮ್ಮ ನೇಟ್ಲಿ ಆಡಕ್ ಆಗಲ್ಲ. ಹಿಂಗ್ ಬಡಾಬಡ ಆ ಕಡೆ ಈ ಕಡೆ ಜಗ್ಗಾಡಿ ನಾವು ಹೋಯ್ಕೋತಾರ ಅವ್ರು. ಆ ನೇಟ್ಲಿ ಆಡಕ್ ಬರಂಗಿಲ್ಲ ಅಂದ್ರೆ ಈಗ ಆಡ್ತೇನ. ಲಕ್ಕನ ಮೊಬೈಲ್ ಯಾರು ತಗತ್ರಿ? ಲಕ್ಕಪ್ಪ ಲಕ್ಷ್ಮಣ ಅಂಗಡಿ.
ಹೋಗ್ಯಂತರ್ಲೆ ಎಲ್ಲ ಮನೇಲಿ ತಾರ್ ತರ್ತಾನೆ.